ನಾನಿವತ್ತು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ lingadahalliಯಲ್ಲಿದ್ದೀನಿ. ಇಲ್ಲೊಂದು ಸುಕ್ಷೇತ್ರ ಇದೆ. ಈ ಕ್ಷೇತ್ರದಲ್ಲಿ ನಿಮಗೆ ಜಗತ್ತಿನಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂತಹ ಒಂದು ಸ್ಫಟಿಕ ಲಿಂಗ ಇರ್ತಕ್ಕಂತಹ ಸ್ಥಳ ಇದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಾನು ಈ ಒಂದು ಕ್ಷೇತ್ರದ ಸ್ವಾಮೀಜಿಯವ್ರ ಜೊತೆ ಇದ್ದೀನಿ, ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ
ಈಗ ನಾವು ಇಲ್ಲಿ ಕ್ಷೇತ್ರಕ್ಕೆ ತುಂಬ ಸಲ ಬಂದಿದ್ದೀವಿ, ಆದರೆ ಇದು ಒಂದು ಜಗತ್ತಿನಲ್ಲೇ ಏಕೈಕವಾಗಿರ್ತಕ್ಕಂತಹ ಸ್ಫಟಿಕ ಲಿಂಗ ಹೊಂದಿರತಕ್ಕಂಥ ಕ್ಷೇತ್ರ. ಏನಿದ್ರ ಇತಿಹಾಸ ಏನು ಸರ್?
ಎಲ್ಲರಿಗೂ ನಮಸ್ಕಾರ. ಪ್ರಥಮತಃ ಎಮ್ಮ ಆರಾಧ್ಯ ದೇವವಾದ ಜಗದ್ಗುರು ಲಿಂಗೋದ್ಭವ ಜಗದ್ಗುರು ರೇಣುಕ ದಾರುಕ ಘಂಟಾಕರ್ಣ ಧೇನುಕರ್ಣ ವಿಶ್ವಕರ್ಣ ಗುರು ಜಗದ್ಗುರು ಪರಂಪರೆಯನ್ನು ಸ್ಮರಣೆ ಮಾಡಿಕೊಂಡು ನಮಸ್ಕರಿಸಿ ಎಲ್ಲ ನಾಡಿನ ದೇಶದ ಶಿವಾಚಾರ್ಯ ಸ್ವಾಮಿಗಳನ್ನು ಮತ್ತು ಸಂತ ಮಹಂತರನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿವಸ ನಮ್ಮ ಹೆಸರು ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅಂತ. ಇದು ರಂಭಾಪುರಿ ಶಾಖಾ ಹಿರೇಮಠ, lingadahalli ಅಂತ ಈ ಗ್ರಾಮದ ಹೆಸರು. ಶ್ರೀ ಕ್ಷೇತ್ರ lingadahalliಯಲ್ಲಿ ರಂಭಾಪುರಿ ಶಾಖಾ ಹಿರೇಮಠ ಇದ್ದು, ಇದು ರಾಣೆಬೆನ್ನೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತದೆ, ಹಾವೇರಿ ಜಿಲ್ಲೆಯಲ್ಲಿ ಬರ್ತದೆ. ಇಲ್ಲಿ ಸ್ಫಟಿಕಲಿಂಗ ನಮ್ಮದು ಮೂಲ ಪರಂಪರೆ ಕಾಶಿಯಲ್ಲಿತ್ತು, ಜಂಗಮಪುರ ಅಂತಕ್ಕಂಥ ಪ್ರದೇಶದಲ್ಲಿತ್ತು.
ಹ್ಞೂ
ಹನ್ನೊಂದನೇ ಶತಮಾನದಲ್ಲಿ ಬಿಜಾಪುರ ಡಿಸ್ಟಿಕ್ ಇಂಡಿ ತಾಲೂಕಿನಲ್ಲಿ ಬಂದು ಇಲ್ಲಿಗೆ ಈ ಗ್ರಾಮಕ್ಕೆ ಹದಿನೈದನೇ ಶತಮಾನದಲ್ಲಿ ನಮ್ಮ ಮೂಲ ಪರಂಪರೆಯ ವಂಶಸ್ಥರು ಬಂದು ಇಲ್ಲಿ ನೆಲೆ ನಿಂತಿದ್ದಾರೆ. ಜಗತ್ತಿನ ಹತ್ತು ರಾಜರಲ್ಲಿ ಒಬ್ಬ ದೊಡ್ಡ ರಾಜ, ಅವರ ಹೆಸರು ಜಯಸಿದ್ಧ ರಾಜ ಅಂತ. ಅವರ ಅನ್ವರ್ತಕ ನಾಮ ಜಯಸಿಂಹ ಚಕ್ರೇಶ್ ಅಂತ. ಅವರು ನಮಗೆ ಒಂದು ನಮ್ಮ ಮಠದ ಪರಂಪರೆಗೆ ವೇದಶಾಲೆಯನ್ನು ಕಟ್ಟಿಸಿಕೊಟ್ಟು ರಾಜ ಸಹಕಾರವನ್ನು ನೀಡಿ ರಾಜರು ಒಂದು ಲೇಖನವನ್ನು ಕೂಡ ಬರ್ಕೊಟ್ಟಿದ್ದಾರೆ ತಾಡೋಲೆ ಪ್ರತಿಯಲ್ಲಿ.
ಹ್ಞೂ
ಒಂದು ಪುರಾತನ ಸ್ಫಟಿಕಲಿಂಗ ಇತ್ತು, ಅದರ ಜಲಧಾರದಲ್ಲಿ ನಾಗರ ಶೈಲಿಯ ಸ್ಫಟಿಕಲಿಂಗ ಇತ್ತು. ಅದು ಈ ಎರಡು ವರ್ಷಗಳಿಂದ ಆರನೇ ತಾರೀಕು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಳ್ತನ ಆಗಿ ಹೋಗ್ಬಿಡ್ತು. ಅದರ ಬಗ್ಗೆ ಪೊಲೀಸ್ ಇಲಾಖೆಯವರು ಎಸ್ ಪಿ ಆಗಲಿ, ಡಿ ವೈ ಎಸ್ ಪಿ ಅವರಾಗಲಿ, ಸಿ ಪಿ ಅವರಾಗಲಿ, ಪಿ ಎಸ್ ಐಗಳು ಭಾಳ ಪ್ರಯತ್ನ ಮಾಡಿದ್ರು ಆರು ತಿಂಗಳವರೆಗೆ, ಆದ್ರೆ ನಮಗೆ ದೊರಕಲಿಲ್ಲ. ಆ ನಂತರದಲ್ಲಿ ಕಾಶಿ ಜಗದ್ಗುರುಗಳಿಂದ ಒಂದು ಸ್ಫಟಿಕಲಿಂಗ ಸ್ಥಾಪನೆಯಾಗಿದೆ. ಅದು ಮೂರುವರೆ ಅಡಿ ಎತ್ತರ ಇದೆ, ಪಚ್ಚದ ಪೀಠದ ನಾಲ್ಕು ಪಚ್ಚ ಶಿವಲಿಂಗಗಳದಾವೆ ಈ ಮಠದಲ್ಲಿ. ಸ್ಫಟಿಕಲಿಂಗವನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋ ಬಗ್ಗೆ, ಸ್ಫಟಿಕಲಿಂಗ ಶ್ರೀ ಕ್ಷೇತ್ರ lingadahalli ಅಂತನ ಇವ್ರನ್ನ ನಮ್ಮ ಕ್ಷೇತ್ರದ ಹೆಸರು, ಮಠದ ಹೆಸರು.
ಸ್ಫಟಿಕಲಿಂಗ ಯಾಕೆ ಪೂಜೆ ಮಾಡಬೇಕು, ಸ್ಫಟಿಕಲಿಂಗನ ಯಾಕೆ ಇದು ಮಾಡಬೇಕು ಅಂದ್ರೆ, ಕಾಶ್ಯಪ ಋಷಿಗಳು ಹೇಳುವಂತೆ ಲಿಂಗಗಳು ಎಷ್ಟು ವಿಧಾನ ಅದಾವು ಅಂತ ಹೇಳ್ತಾರೆ ಅವರು. ಕಾಶ್ಯಪ ಶಿಲ್ಪಶಾಸ್ತ್ರ ಗ್ರಂಥದಲ್ಲಿ ಮೃಣ್ಮಯ ಲಿಂಗ ಅಂದ್ರೆ ಮಣ್ಣಿಂದ ತಯಾರು ಮಾಡಿದ್ದು, ಕಾಷ್ಟಲಿಂಗ ಅಂದ್ರೆ ಕಟ್ಟಿಗೆಯಿಂದ ತಯಾರು ಮಾಡಿದ್ದು, ಶಿಲಾಲಿಂಗ ಅಂದ್ರೆ ಕಲ್ಲಿನಿಂದ ತಯಾರು ಮಾಡಿದ್ದು, ಸುವರ್ಣಲಿಂಗ ಅಂದ್ರೆ ಬಂಗಾರದಿಂದ ಸುವರ್ಣದಿಂದ ತಯಾರು ಮಾಡಿರೋದು, ರಜತಲಿಂಗ ಅಂದರೆ ಬೆಳ್ಳಿಯಿಂದ ತಯಾರು ಮಾಡಿದ ಲಿಂಗ, ಮತ್ತು ಪಚ್ಚಲಿಂಗ ಅಂದ್ರೆ ಹಸಿರು ಪಚ್ಚ ಕಲ್ಲಿಂದ ನಿರ್ಮಾಣ ಮಾಡಿದ ಲಿಂಗ, ಮತ್ತು ಸ್ಫಟಿಕಲಿಂಗ, ಮತ್ತು ಇನ್ನು ನರ್ಮದಾ ಬಾಣಲಿಂಗ ಅಂತ ಇದು ಇರೋದು ನರ್ಮದಾ ಬಾಣಲಿಂಗ, ನದಿಯೊಳಗೆ ಬರ್ತಕ್ಕ ನ್ಯಾಚುರಲ್ ಇವು ನರ್ಮದಾ ಬಾಣಲಿಂಗ. ಅದೇ ರೀತಿ ಲಿಂಗಗಳಲ್ಲಿ ಅನೇಕ ಲಿಂಗಗಳೇನದಾವಲ್ಲ, ಅವುಗಳನ್ನು ಒಂದೊಂದು ಲಿಂಗಗಳನ್ನು ಪೂಜೆ ಮಾಡಿದರೆ ಒಂದು ಫಲ ಸಿಗ್ತದೆ. ಆದರೆ ಸ್ಫಟಿಕಲಿಂಗವನ್ನು ಪೂಜೆ ಮಾಡಿದ್ರೆ, ಸ್ಫಟಿಕಲಿಂಗದ ಸೇವೆ ಮಾಡಿದ್ರೆ ಎಲ್ಲ ಲಿಂಗಗಳನ್ನು ಪೂಜೆ ಮಾಡಿದಷ್ಟು ಫಲ ಸಿಗ್ತದಂತ ಕಾಶ್ಯಪ ಋಷಿಗಳು ಅವರ ಕಾಶ್ಯಪ ಶಿಲ್ಪಶಾಸ್ತ್ರ ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತು ಈ ಸ್ಫಟಿಕಲಿಂಗದ ಬಗ್ಗೆ ಅಂತ ಹೇಳ್ಬೇಕಂದ್ರೆ ವೇದ ಗ್ರಂಥಗಳಲ್ಲಿ ಯಜುರ್ವೇದ ಅಂತ ಬರ್ತದೆ. ಆ ಯಜುರ್ವೇದದಲ್ಲಿ ರುದ್ರಾಧ್ಯಾಯ ಅಂತ ಬರ್ತದೆ. ರುದ್ರಾಧ್ಯಾಯದ ಮಂತ್ರದಲ್ಲಿ ಧ್ಯಾನ ಮಂತ್ರದಲ್ಲಿ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣ ಚಿದಾನಂದಂ ಸದಾಶಿವ ಮಾಂ ಭಜೆ ಅಂದಮೇಲೆ ರುದ್ರಾಧ್ಯಾಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಎಲ್ಲ ವೇದಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಮತ್ತು ಸ್ಫಟಿಕಲಿಂಗ ಇದು ಬಾಹ್ಯ ರೀತಿಯಲ್ಲಿ ಕಾಣ್ತಕ್ಕಂಥ ಸ್ಫಟಿಕಲಿಂಗವನ್ನು ಪೂಜೆ ಮಾಡೋ ವಿಧಾನ ಆಯಿತು. ಇನ್ನೊಂದು ಸ್ಫಟಿಕಲಿಂಗದ ಅಂತರ್ಲಿಂಗಾನುಸಂಧಾನ ಅಂತ ಬರ್ತದೆ. ನಾವು ಕೊರಳೊಳಗೆಲ್ಲ ಲಿಂಗ ಕಟ್ಕೊಂತೀವಲ್ಲ, ಇದು ಇಷ್ಟಲಿಂಗ. ಮತ್ತು ಇಟ್ಟು ಲಿಂಗಗಳನ್ನು ಪೂಜೆ ಮಾಡೋದು ಸ್ಥಿರಲಿಂಗಗಳು, ಒಂದೇ ಕಡೆ ಇರ್ತಕ್ಕಂಥವು. ಈ ಲಿಂಗಗಳಲ್ಲಿ ನಮ್ಮ ನಿಮ್ಮ ಮನುಷ್ಯನ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಲ್ಯಾಣಕ್ಕೋಸ್ಕರವಾಗಿ ಲಿಂಗವನ್ನು ಪೂಜೆ ಮಾಡೋದ್ರಿಂದ ಬ್ರಹ್ಮನನ್ನು ಪೂಜೆ ಮಾಡಿದ್ದು, ವಿಷ್ಣುವನ್ನು ಪೂಜೆ ಮಾಡಿದ್ದು, ಶಿವನನ್ನು ಪೂಜೆ ಮಾಡಿದ್ದು, ಎಲ್ಲ ದೇವತೆಗಳನ್ನು ಪೂಜೆ ಮಾಡಿದ್ದು, ಬ್ರಹ್ಮಾಂಡವನ್ನು ಪೂಜೆ ಮಾಡಿದಷ್ಟು ಫಲ ಲಿಂಗ ಪೂಜೆ ಮಾಡೋದ್ರಲ್ಲಿ ಸಿಗ್ತದೆ. ಹಾಗಾಗಿ ಲಿಂಗ ಪೂಜೆ ಭಾಳ ಶ್ರೇಷ್ಠ. ಲಿಂಗ ಪೂಜೆ ವಿಧಾನದಲ್ಲಿ ಎರಡು ವಿಧಾನ ಅದಾವೆ. ಒಂದು ಅಂತರ್ಲಿಂಗ ಪೂಜಾ ವಿಧಾನ, ಇನ್ನೊಂದು ಬಹಿರ್ಲಿಂಗ ಪೂಜಾ ವಿಧಾನ. ಅಂತರ್ಲಿಂಗ ಪೂಜಾ ವಿಧಾನ ಅಂದ್ರೆ ನಮ್ಮಂಥ ಸನ್ಯಾಸಿಗಳು, ಯೋಗಿಗಳು, ತಪಸ್ವಿಗಳು, ಅವ್ರು ಶಿವಯೋಗಿಗಳು, ಶಿವಜ್ಞಾನಿಗಳು, ಅವರು ಅಂತರ್ಲಿಂಗಾನುಸಂಧಾನವನ್ನು ಮಾಡ್ತಾರೆ. ಅಂದನ್ ಅಂತರ್ಲಿಂಗಾನುಸಂಧಾನದಲ್ಲಿ ಸ್ಫಟಿಕಲಿಂಗವನ್ನು ಎಲ್ಲಿ ಬರ್ತದಂದ್ರೆ ಮೂಲಾಧಾರ ದೇಹದಲ್ಲಿ ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತವೆ. ಆ ನಾಡಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಮೂರು ನಾಡಿಗಳು, ಇಡಾ, ಪಿಂಗಳ, ಸುಷುಮ್ನ ಅಂತ. ಮತ್ತು ಮೇಲೆ ಇನ್ನು ಅವರು ಇಡಾ, ಪಿಂಗಳ, ಸುಷುಮ್ನ ನಂತರ ಹದಿನಾರು ನಾಡಿಗಳು ಮುಖ್ಯ ನಾಡಿಗಳಿರ್ತವೆ ಪ್ರತಿಯೊಬ್ಬ ಮನುಷ್ಯನಲ್ಲಿ.
ಅಲ್ಲಿ ವಿಭೂತಿಯನ್ನು ಧರಿಸ್ಕೊಳ್ಳೋದು ನಾಡಿ ಪ್ರದೇಶದಲ್ಲಿ ಮಾತ್ರ ಧರಿಸ್ಕೊಳ್ತೇವೆ ನಾವೆಲ್ಲ. ಅಂದ್ರೆ ಇಲ್ಲಿ ಮುಖ್ಯವಾದ ನಾಡಿ ಇರ್ತದೆ, ಇಲ್ಲಿ ಮೇನ್ ಪಲ್ಸ್ ಇರ್ತದೆ, ರಟ್ಟಿ ಒಳಗೆ ಮೇನ್ ಪಲ್ಸ್ ಇರ್ತದೆ, ಕುತ್ತಿಗೆಯಲ್ಲಿ ಮೇನ್ ಪಲ್ಸ್ ಇರ್ತದೆ, ಹಣೆಯಲ್ಲಿ ಸುಷುಮ್ನ ನಾಡಿ ಮತ್ತು ಶ್ರೇಷ್ಠವಾಗಿರ್ತಕ್ಕಂಥ ರಕ್ಷಣೆಯನ್ನು ಮಾ ಪಡೀತಕ್ಕಂಥ ಒಂದು ಪುಣ್ಯ ಇದು ಒಂದು ಸ್ಥಳ ಇದು ಈ ಹಣೆ ಅಂತಕ್ಕಂಥದ್ದು. ಈ ಹಣೆಯಲ್ಲಿ ಹಣೆಯನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಹಣೆಗೆ ತ್ರಿಪುಂಡ ಧಾರಣ ಭಸ್ಮವನ್ನು ಪ್ರತಿಯೊಬ್ಬರು ನಾವು ಧರಿಸ್ಕೊಳ್ಬೇಕು. ಎಲ್ಲ ಸಮಾಜದವರು ಭಸ್ಮಧಾರಣೆಯನ್ನು ಮಾಡ್ಕೊಳ್ಬೋದು. ರುದ್ರಾಕ್ಷಿಯನ್ನು ಕೂಡ ಎಲ್ಲರೂ ಧರಿಸ್ಕೊಳ್ಬೋದು. ಎಲ್ಲ ಲಿಂಗ ಧಾರಣೆ ಮಾಡ್ಕೊಂಡಿರ್ತಕ್ಕಂಥವ್ರು ಇಷ್ಟಲಿಂಗ ಪೂಜೆ ಮಾಡೋದ್ರ ಜೊತೆಗೆ ಅಂತರ್ಲಿಂಗ ಅನುಸಂಧಾನ ಮಾಡುವ ವಿಧಾನ ಅಂತ ನಮ್ಮ ಗುರುಗಳು ರೇಣುಕಾದಿ ಆಚಾರ್ಯರು ಮತ್ತು ಎಲ್ಲ ಶಿವಾಚಾರ್ಯರು, ಎಲ್ಲ ಜಗದ್ಗುರು ಪಂಚಾಚಾರ್ಯರು ಅವರು ಮತ್ತು ಎಲ್ಲ ಸನ್ಯಾಸಿಗಳೆಲ್ಲ ಅವ್ರಿಗೆಲ್ಲ ಗೊತ್ತಿರ್ತದೆ. ಅಂತರ್ಲಿಂಗಾನುಸಂಧಾನ ಅಂದರೆ ಹೆಂಗಪ್ಪ ಅಂದ್ರೆ, ದೇಹದಲ್ಲಿ ಬೆನ್ನು ಮೂಳೆಯಲ್ಲಿ ಮೂಲಾಧಾರ ಅಂತ ಅಂದ್ರೆ ಗುದಸ್ಥಾನದಿಂದ ನಾಲ್ಕು ಬಟ್ಟೆ ಬಿಟ್ಟ ಮೇಲಿರೋದು ಮೂಲಾಧಾರ ಅಂತ. ಮೂಲಾಧಾರದ ನಂತರ ಹೊಕ್ಕಳಿನ ಹಿಂಭಾಗ ಇರ್ತಕ್ಕಂಥದ್ದು ಸ್ವಾಧಿಷ್ಠಾನ ಅಂತ. ಹೃದಯದ ಭಾಗದಲ್ಲಿರ್ತಕ್ಕಂಥ ಹಿಂದಿರ್ತಕ್ಕಂಥದ್ದು, ಹೃದಯದ ಹಿಂದಿರ್ತಕ್ಕಂಥದ್ದು ಅನಾಹುತ ಅಂತ. ಗಂಟಲಿನೊಳಗೆ ಇರ್ತಕ್ಕಂಥ ಈ ಸ್ಥಳದಲ್ಲಿ ಇರ್ತಕ್ಕಂಥದ್ದು ವಿಶುದ್ಧ ಚಕ್ರ ಅಂತ ಕರೀತಾರೆ. ಆಮೇಲೆ ಎರಡೂ ಕಣ್ಣುಗಳ ಮಧ್ಯೆ ಇರೋದು ಇದು ಭ್ರೂಮಧ್ಯ ಅಂತ ಕರೀತಾರೆ. ಮೇಲಿರೋದು ಮಸ್ತಕ ಅಂತ ಕರೀತಾರೆ. ಹಿಂದ್ಗಡೆ ಇರೋದು ಪಶ್ಚಿಮ ಶಿಖಾ ಚಕ್ರ ಅಂತ ಕರೀತಾರೆ. ಈ ಚಕ್ರಗಳು ಸೂಕ್ಷ್ಮವಾಗಿ ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಇರ್ತಾವೆ. ಅಂದ್ರೆ ಮೂಲಾಧಾರ, ಸ್ವಾಧಿಷ್ಠಾನ, ಅನಾಹುತ, ವಿಶುದ್ಧ, ಆಜ್ಞಾ, ಸಹಸ್ರಾರ, ಪಶ್ಚಿಮ ಚಕ್ರ ಅಂತ. ಇಲ್ಲಿ ಧ್ಯಾನ ಮಾಡುವಾಗ ಎರಡೂ ಕಣ್ಣುಗಳ ಮಧ್ಯದಲ್ಲಿ ಸ್ಫಟಿಕದ ವರ್ಣದ ಲಿಂಗವನ್ನು ಧ್ಯಾನ ಮಾಡ್ಬೇಕಂತ ಯೋಗಿಗಳು, ಪತಂಜಲಿ ಯೋಗಿಗಳು, ಅನೇಕ ಯೋಗಿಗಳು ಎಲ್ಲರೂ ಕೂಡ ಲಿಂಗ ಪೂಜೆ ಮಾಡೋದ್ರಲ್ಲಿ ಶ್ರೇಷ್ಠವಾದ ಸ್ಥಾನ ಯಾವುದಪ್ಪ ಅಂದ್ರೆ, ಪ್ರಾಥಮಿಕ ಹಂತದಲ್ಲಿರೋದ್ರಿಗೆ ಮೂಲಾಧಾರದಲ್ಲಿಟ್ಟು ಧ್ಯಾನ ಮಾಡ್ಬೋದು. ಎರಡನೇ ಹಂತದವರಿರೋರು ಸ್ವಾಧಿಷ್ಠಾನದಲ್ಲಿ ಲಿಂಗವನ್ನು ಇಟ್ಟು ಪೂಜೆ ಧ್ಯಾನ ಮಾಡ್ಬೋದು, ಅಂತರ್ಲಿಂಗನ. ಇನ್ನು ಅದು ಅದಕ್ಕಿಂತ ಮೇಲಿರೋದು ಹೃದಯದ ಹಿಂದ್ಗಡೆ ಇಟ್ಕೊಂಡು ಬೆನ್ಮೂಳೆಯಲ್ಲಿ ಇಟ್ಕೊಂಡು ಧ್ಯಾನ ಮಾಡೋದು. ಇನ್ನು ಅದಕ್ಕಿಂತ ಮೇಲಿರ್ತಕ್ಕಂಥವ್ರು ಕಂಠದಲ್ಲಿನೇ ಧ್ಯಾನ ಇಟ್ಕೊಂಡು ಲಿಂಗವನ್ನು ಇಟ್ಕೊಂಡು ಧ್ಯಾನ ಮಾಡೋ ಪದ್ಧತಿ. ಇನ್ನು ಶ್ರೇಷ್ಠವಾಗಿರ್ತಕ್ಕಂಥ ಸಂತರು, ಮಹಂತರು, ಋಷಿಮುನಿಗಳು, ಶಿವಯೋಗಿಗಳು, ಜಗದ್ಗುರುಗಳು, ರೇಣುಕಾದಿ ಆಚಾರ್ಯರು ಇವರೆಲ್ಲ ಎರಡೂ ಕಣ್ಣುಗಳ ಮಧ್ಯದಲ್ಲಿ ಭ್ರೂಮಧ್ಯ ಅಂತ ಈ ಸ್ಥಳ ಇರ್ತಲ್ಲ, ಇಲ್ಲಿ ಸ್ಫಟಿಕದ ಲಿಂಗವನ್ನು ಇಟ್ಕೊಂಡು ಅಂತರ್ಲಿಂಗಾನುಸಂಧಾನ ಮಾಡ್ಬೇಕಂತ ಹೇಳ್ತಾರೆ. ಅದನ್ನು ಮಾಡ್ತಾ ಮಾಡ್ತಾ ಇಲ್ಲಿ ಸಹಸ್ರಾರ ಚಕ್ರದಲ್ಲಿ ಲಿಂಗವನ್ನು ಸ್ಥಾಪನೆ ಮಾಡಿಕೊಂಡು ಮಸ್ತಕದ ಶಿಖಾಚಕ್ರದಲ್ಲಿ ಲಿಂಗ ಧಾರಣೆ ಮಾಡ್ಕೋಬೇಕಂತ ಇರ್ತದೆ. ಅದು ಅಂತರ್ಲಿಂಗಾನುಸಂಧಾನದಲ್ಲಿ ಬರ್ತಕ್ಕಂಥದ್ದು. ಆವಾಗ ಅಂಥವರು ಶಿಖೆಯಲ್ಲಿ ಲಿಂಗ ಕಟ್ಕೊಂಡವರು ಮಹಾನ್ ಯೋಗಿಗಳು, ತಪಸ್ವಿಗಳು, ದೊಡ್ಡ ದೊಡ್ಡ ಜಗದ್ಗುರುಗಳು, ಅಂಥವ್ರಿಗೆ ಮಾತ್ರ ಸಾಧ್ಯ ಆಗ್ತಕ್ಕಂಥದ್ದು. ಮತ್ತು ನಮ್ಮಂಥವ್ರಿಗೆಲ್ಲ ಸಾಧಾರಣ ಎಲ್ಲರಿಗೂ ಕೂಡ ಉಪಯೋಗ ಆಗೋದು. ಎರಡು ಕಣ್ಣುಗಳ ಮಧ್ಯದಲ್ಲಿ ಈ ಮೂರನೇ ಕಣ್ಣಿನ ಸ್ಥಾನದಲ್ಲಿ ಸ್ಫಟಿಕದ ವರ್ಣದ ಲಿಂಗವನ್ನು ಧ್ಯಾನ ಮಾಡ್ಬೇಕಂತಕ್ಕಂಥ ಪದ್ಧತಿ ಯೋಗ ಮಾರ್ಗದಲ್ಲಿ ಬರ್ತಕ್ಕಂಥದ್ದು. ಅದಕ್ಕೆ ಯಾವ ಯೋಗ ಮಾಡಿದ್ರೂ ಧ್ಯಾನ ಮಾಡೋದು ಎಲ್ಲ ಎಲ್ಲರಿಗೂ ಅವಶ್ಯಕತೆ ಇರ್ತದೆ. ಎಲ್ಲ ಧರ್ಮದಲ್ಲಿಯೂ ಕೂಡ ಧ್ಯಾನಕ್ಕೆ ಬಹಳ ಮಹತ್ವ ಇರ್ತದೆ. ಅದು ಯಾವುದೇ ಧರ್ಮ ಇರಲಿ, ಅದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧ್ಯಾನಕ್ಕೆ ಭಾಳ ಮಹತ್ವ ಐತೆ. ಹಾಗಾಗಿ ಧ್ಯಾನ ಮಾಡುವಾಗ ಸ್ಫಟಿಕದ ವರ್ಣದ ಧ್ಯಾನ ಮಾಡಬೇಕು ಅಂತ ಅನ್ನೋದ್ರಿಂದ, ಆಮೇಲೆ ಈ ಸ್ಫಟಿಕದ ಲಿಂಗವನ್ನು ನಾವು ದೊಡ್ಡ ಲಿಂಗನ ಯಾಕೆ ತಂದೆವಪ್ಪ ಅಂದ್ರೆ, ನಮ್ಮ ಮೊದಲಿನ ಲಿಂಗ ಸಣ್ಣ ಲಿಂಗ ಇತ್ತು, ಅದು ಕಳೆದು ಹೋಗ್ಬಿಡ್ತು. ಮತ್ತು ಪುನಃ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಒಂದು ಮೂರುವರೆ ಅಡಿದ ಲಿಂಗ ಸ್ಥಾಪನೆ ಮಾಡಿದ್ವಿ. ಈಗ ಜಗತ್ತಿನೊಳಗೆ ಸ್ಫಟಿಕ ಲಿಂಗ ದೊಡ್ಡದಿರೋದು ಈಗ ಸದ್ಯಕ್ಕೆ ನಮ್ಮ ಅಮೇರಿಕಾದ ಕಡೂಲದಲ್ಲಿ ಬೃಹತ್ ಸ್ಫಟಿಕ ಶಿವಲಿಂಗಂ ಇನ್ ವರ್ಲ್ಡ್ ಅಂತ ನೀವು you Google search ಮಾಡಿದ್ರೆ ಕಡೂಲದು ಬರ್ತದೆ. ಕಡೂಲ್ದು ಅದು ಮೂರುವರೆ ಅಡಿ ಎಟ್ಟು ಹತ್ರ ಪೀಠ ಅದ, ಕೆಳಗಡೆ ಎರಡು ಅಡಿ ಇದು ಅದ, ಜಲಧಾರ ಇದೆ. ಹಾಗಾಗಿ ಅದು ಐದು ಅಡಿ ಹತ್ರ ಅದ. ನಾವು ಯಾಕೆ ದೊಡ್ಡದು ತಂದ್ವಿ, ನಾವು ಯಾಕೆ ದೊಡ್ಡದು ಮಾಡ್ಬೇಕನ್ನೋ ಉದ್ದೇಶ ಏನಂದ್ರೆ, ಇದು ನಮ್ಮ ಊರಿನ ಹೆಸರು lingadahalli. ಈ lingadahalliಯಲ್ಲಿ ದೊಡ್ಡ ಸ್ಫಟಿಕ ಲಿಂಗವನ್ನು ಯಾಕೆ ಸ್ಥಾಪನೆ ಮಾಡ್ತಪ್ಪ ಅಂದ್ರೆ, ಸ್ಫಟಿಕ ಎಷ್ಟು ದೊಡ್ಡದಿರ್ತಲ್ಲ ಅಷ್ಟು ಅದಕ್ಕೆ ವ್ಯಾಲ್ಯೂ ಜಾಸ್ತಿ, ಅಷ್ಟು ಪವರ್ ಇರ್ತದೆ. ರುದ್ರಾಕ್ಷಿ ಎಷ್ಟು ಸಣ್ಣದಿರ್ತದಲ್ಲ ಅದಕ್ಕೆ ಅಷ್ಟು ಪವರ್ ಜಾಸ್ತಿ ಇರ್ತದೆ. ಅದಕ್ಕೆ ದೊಡ್ಡ ರುದ್ರಾಕ್ಷಿ ಬೆಲೆ ಕಡಿಮೆ ಇರ್ತದೆ, ಅದಕ್ಕಿಂತ ಸಣ್ಣ ರುದ್ರಾಕ್ಷಿ ಬೆಲೆ ಜಾಸ್ತಿ ಇರ್ತದೆ, ಅದಕ್ಕಿಂತ ಸಣ್ಣ ರುದ್ರಾಕ್ಷಿ ಬೆಲೆ ಇನ್ನೂ ಜಾಸ್ತಿ ಇರ್ತದೆ. ಎಲ್ಲ ಸಣ್ಣ ರುದ್ರಾಕ್ಷಿಗಳು ಬರ್ತಾವಲ್ಲ ಅವಕ್ಕೆ ಬೆಲೆ ಜಾಸ್ತಿ. ಸ್ಫಟಿಕ ಹೆಂಗಪ್ಪ ಅಂದ್ರೆ ಎಷ್ಟು ದೊಡ್ಡ ಸೈಜ್ ಆಗ್ತದಲ್ಲ ಅಷ್ಟು ಬೆಲೆ ಜಾಸ್ತಿ ಬರ್ತದೆ, ಅಷ್ಟು ಎನರ್ಜಿ ಇರ್ತದೆ ಅದು. ಹಾಗಾಗಿ ಆ ಶಿಲೆ ಸ್ಫಟಿಕದ ಶಿಲೆ, ಶುದ್ಧ ಸ್ಫಟಿಕದ ಶಿಲೆ, ಅದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಜಗತ್ತಿನಲ್ಲಿಯೇ ದೊಡ್ಡ ಸ್ಫಟಿಕ ಲಿಂಗವನ್ನು ತಂದು lingadahalliಯ ಒಂದು ಈ ಗ್ರಾಮದ ಈ ಮಠದ ಒಂದು ಶಕ್ತಿ ಜಗತ್ತಿನ ಎಲ್ಲ ಜನರಿಗೂ ಅನುಕೂಲ ಆಗಲಿ, ಜಗತ್ತು ಕಲ್ಯಾಣವಾಗಲಿ, ಜಗತ್ತಿನ ನಾವು ನಮ್ಮ ನಾಡಿನ, ಗ್ರಾಮದ, ದೇಶದ ಮತ್ತು ಜಗತ್ತಿನ ಎಲ್ಲ ಮನುಕುಲಕ್ಕೂ ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳು, ಸದಾಕಾಲ ಶಾಂತಿ, ನೆಮ್ಮದಿ, ನ್ಯಾಯ, ಜ್ಞಾನ, ಭಕ್ತಿ, ಶ್ರದ್ಧೆಗಳು ಮೂಡಿ ವಿದ್ಯಾ ಬುದ್ಧಿಗಳು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಬೇಕು. ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳು ಕೂಡ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಬೇಕು, ಮಾನವರ ಕಲ್ಯಾಣ ಆಗಬೇಕು. ಇದು ಹೆಂಗೆ ಸಾಧ್ಯ, ಮಾನವರ ಕಲ್ಯಾಣ ಸಾಧ್ಯ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಹೇಗೆ ಸಾಧ್ಯಪ್ಪ ಅಂದ್ರೆ, ಅದು ನಾವು ಎಷ್ಟು ನಾವು ಧ್ಯಾನ ಮಾಡ್ತೇವೆ ಅಷ್ಟು ನಮ್ಮ ಮನಸ್ಸು ಶಾಂತವಾಗಿರ್ತದೆ, ನಮ್ಮ ಬಿ ಪಿ ಕಂಟ್ರೋಲಲ್ಲಿರ್ತದೆ, ಸಮಾಧಾನ ಸ್ಥಿತಿ ಬರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ.
ಇನ್ನು ಐಶ್ವರ್ಯ ಹೆಂಗೆ ಬರ್ತಂದ್ರೆ, ಯಾರ ಮನಸ್ಸು, ಭಾವನೆ, ಬುದ್ಧಿ, ದೇಹ, ಮನಸ್ಸು, ಇಂದ್ರಿಯಗಳು ಶುದ್ಧವಾಗಿರ್ತವೆ, ಪವಿತ್ರವಾಗಿರ್ತವೆ, ಅವರ ಆಯುಷ್ಯ ಜಾಸ್ತಿ ಆಗಿರ್ತದೆ. ಅಂದ್ರೆ ಆಯುಷ್ಯ ಜಾಸ್ತಿ ಆತಂದ್ರೆ ನೀವು ಅಲ್ಪಾಯುಷ್ಯದಲ್ಲಿ ಹೋಗ್ತಕ್ಕಂಥವ್ರು ಆಯುಷ್ಯ ಜಾಸ್ತಿ ಇದ್ರೂ ಆಯುಷ್ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಅವರು ಐಶ್ವರ್ಯವನ್ನು ಗಳಿಸ್ಬೋದು. ಇನ್ನು ವಿದ್ಯೆ ಜ್ಞಾನಗಳ ಹೆಂಗೆ ಉದ್ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯದಂದ್ರೆ, ಯಾರು ಲಿಂಗವನ್ನು ಏಕದೃಷ್ಟಿಯಿಂದ ಭ್ರೂಮಧ್ಯದಲ್ಲಿ ಸ್ಫಟಿಕದ ವರ್ಣದ ಲಿಂಗವನ್ನು ಧ್ಯಾನ ಮಾಡ್ತಾರೆ ಅವರಿಗೆ ಏಕಾಗ್ರತೆ ಬರ್ತದೆ. ಏಕಾಗ್ರತೆ ಬರೋದ್ರಿಂದ ಮೆದುಳಿಗೆ ಚೈತನ್ಯ ಬರ್ತದೆ, ಎನರ್ಜಿ ಬರ್ತದೆ. ನಾವು ಓದಿದ ವಿದ್ಯಾರ್ಥಿಗಳಿಗೆಲ್ಲ, ಜ್ಞಾನಿಗಳಿಗೆಲ್ಲ ಏಕಚಿತ್ತ ಮನಸ್ಸು ಬರ್ತದೆ. ಏಕಾಗ್ರತೆಯಿಂದ ವಿದ್ಯೆ ಸಮೃದ್ಧಿಯಾಗಿ ಬರ್ತದೆ. ಹಾಗಾಗಿ ವಿದ್ಯೆ ಜ್ಞಾನ ಹೆಂಗೆ ಬರ್ತದಂದ್ರೆ, ಯಾರು ಧ್ಯಾನವನ್ನು ಮಾಡೋದು, ಯೋಗವನ್ನು ಮಾಡೋದು, ಧರ್ಮದಂತೆ ಇರೋದು, ಅದನ್ನೆಲ್ಲ ಏನು ಮಾಡ್ತಾರೆ. ಧರ್ಮ ಅನ್ನೋದು ಎಲ್ಲರಿಗೂ ಕಾಮನ್. ಧರ್ಮ ಅನ್ನೋದು ಶ್ರೇಷ್ಠವಾಗಿರ್ತಕ್ಕಂಥದ್ದು, ಜಾತಿಗಿಂತ ಧರ್ಮ ಶ್ರೇಷ್ಠ. ಹಾಗಾಗಿ ಧರ್ಮ ಮತ್ತು ಮಾನವನ ಧರ್ಮ ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ಅಂದರೆ ಎಲ್ಲ ನಮ್ಮ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಬಸವಾದಿ ಶಿವಶರಣರು, ರೇಣುಕ, ದಾರುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ, ಜಗದ್ಗುರು ಪರಂಪರೆ, ಲಿಂಗೋದ್ಭವ ಪರಂಪರೆಗಳು, ಅವರೆಲ್ಲರೂ ಇದನ್ನೇ ಹೇಳಿರೋದು. ಯೋಗ ಮಾರ್ಗದಿಂದ ಶಿವಯೋಗ ಸಾಧನೆ ಮಾಡಿ ಒಬ್ಬೊಬ್ಬರು ಒಂದೊಂದು ಮಾರ್ಗದಲ್ಲಿ ನೀವು ಯೋಗ ಮಾಡಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಧ್ಯಾನದ ಮೂಲಕವಾಗಿ ಸಾಕ್ಷಾತ್ಕಾರ ಪಡೆಯೋದ್ರ ಜೊತೆಗೆ ನೀವು ಅಷ್ಟೈಶ್ವರ್ಯಗಳನ್ನು ಪಡೀಬೋದು ಅಂತಕ್ಕಂಥ ಮಾರ್ಗವನ್ನು ಅವರೆಲ್ಲ ಹೇಳಿರ್ತಕ್ಕಂಥವ್ರಾಗಿದ್ದಾರೆ. ಅವರ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೇವೆ. ಆದ್ರೆ ಇಲ್ಲಿ ಈ ಸ್ಫಟಿಕಲಿಂಗ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಇದೇ ತಿಂಗಳಲ್ಲಿ ಸ್ಥಾಪನೆ ಆಗಬೇಕಾಗಿತ್ತು. ಆದ್ರೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇದೆ, ಆ ಕಡೆಯಿಂದ ಈ ಕಡೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗೋದ್ರಿಂದ ಅದನ್ನು ಇಪ್ಪತ್ತಾರನೇ ತಾರೀಕಿನ ದಿವಸ ಪುನಃ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೇವೆ.
ಸ್ವಾಮೀಜಿ, ಈಗ
ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದನೂ ಕೂಡ ಇದಕ್ಕಿದೆ. ಮತ್ತು ನಮ್ಮ ಶ್ರೀಶೈಲ ಮಹಾಸನ್ನಿಧಿಯವರ ಒಂದು ಸಾನ್ನಿಧ್ಯದಲ್ಲಿ ಸ್ಥಾಪನೆ ಮಾಡಬೇಕಂತ ಸಂಕಲ್ಪ ಮಾಡೇವಿ. ಅವರ ಆಶೀರ್ವಾದದಿಂದ ಇಲ್ಲಿ ಒಂದು ದೊಡ್ಡ ಸ್ಫಟಿಕಲಿಂಗ ಸ್ಥಾಪನೆ ಆಗ್ತದೆ. ಅದಕ್ಕೆ ತಾವೆಲ್ಲ ಸಹಕರಿಸಿ ತಾವೆಲ್ಲ ಇದನ್ನು ಸದುಪಯೋಗ ಮಾಡಿಕೊಡ್ರಿ, ಈ ಅವಕಾಶವನ್ನು ಉಪಯೋಗಿಸ್ಕೊಡ್ರಿ ಅಂತೇಳಿ ಪ್ರಾರ್ಥನೆ ಮಾಡ್ತದೆ.
ಸ್ವಾಮೀಜಿ ಈಗ ಇದು.